ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆ ಬೆಳಗಾವಿ ಲೋಕಸಭಾ ಮತಕ್ಷೇತ್ರದಲ್ಲಿ ಬೆಳಗಿನಿಂದಲೇ ಬಿರುಸಿನ ಮತದಾನ ಪ್ರಾರಂಭವಾಗಿತ್ತು. ಬೆಳಗಾವಿ ಉತ್ತರ, ದಕ್ಷಿಣ, ಗ್ರಾಮೀಣದಲ್ಲಿ ಚುರುಕಿನ ಮತದಾನ ಪ್ರಾರಂಭವಾಗಿದ್ದು, ಬೆಳಗ್ಗೆ ಹನ್ನೊಂದು ಗಂಟೆಯವರೆಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಮತ ಬೂತ್ ಘಟಕಗಳಿಗೆ ಆಗಮಿಸಿ ತಮ್ಮ ಹಕ್ಕನ್ನು ಚಲಾಯಿಸಿದ್ರು. ನಗರ ಪ್ರದೇಶಗಳಲ್ಲಿ ಗಾಂಧಿನಗರ್, ಶಾಹುನಗರ್, ಶಹಪುರ್, ವಡಗಾಂವ್, ಹಿಂಡಲಗಾ, ಗಣೇಶ್ಪುರ್ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರರು ತಮ್ಮ ಹಕ್ಕನ್ನು ಚಲಾಯಿಸುವ ದೃಶ್ಯಗಳು ಕಂಡುಬಂತು. ಮಾಂತೇಶ್ ನಗರ್, ಶಿವಬಸವನಗರ್, ನೆಹರು ನಗರ್ ಮತದಾರರು ತಮ್ಮ ಹಕ್ಕನ್ನು ಚಲಾಯಿಸಿದ್ರು. ಮಧ್ಯಾಹ್ನ ಮೂರು ಗಂಟೆಯವರೆಗೂ ಐವತ್ಮೂರು ಪಾಯಿಂಟ್ ಹದಿನಾಲ್ಕರಷ್ಟು ಹೊರಗಿನ ಮತದಾನ ಮುಗಿದಿತ್ತು. ಹೆಚ್ಚಿನ ಪ್ರಮಾಣದಲ್ಲಿ ಮತದಾರರು ಮತಗಟ್ಟೆಗಳಿಗೆ ಬಂದು ಮತದಾನ ಮಾಡುತ್ತಿರುವುದು ಸಮಾಧಾನಕರ ವಿಷಯವಾಗಿದೆ. ಸಾಯಂಕಾಲ ಸಂಜೆಯವರೆಗೂ ಸುಮಾರು ಎಪ್ಪತ್ತು ಪರ್ಸೆಂಟ್ನಷ್ಟು ಮತದಾನ ಆಗುವ ನಿರೀಕ್ಷೆ ಇದೆ.
सीमा जोशी और आज एमपी का यहाँ पे इलेक्शन है। हर किसी को सुबह सुबह उठ के पहले मतदान करो, फिर जलपान करो और अपने देश को सशक्त बनाइए। इसके लिए हमें एक पावरफुल लीडर की जरूरत है, जिसके लिए हम सबको वोट करना चाहिए। इसलिए प्लीज उठिए और अपना वोट कीजिए।
ಮೇಡಮ್, थोडा बोलता काय? जल्दी येऊन मत.
मतदारांना सगळ्यात जास्तीत जास्त पर्सेंटेज वोट वोटिंग करायचं आहे. दुपारची वेळ आहे, उन्हाची वेळ आहे, त्याच्या आधी बाराच्या आत सगळ्यात सेवन्टी एटी पर्सेंट आम्ही वोट डाऊन करून वोटिंग केल्यानंतर आपल्या घरच्या आजूबाजूचे सगळ्यांचे कु कुणाकुणाचे वोटिंग झालेलं नाही आहे, त्यांना प्रजाप्रभुत्वाचं जे एक अ, उत्सव आहे याच्यामध्ये आपण येऊन आपलं एक अ, मत द्यायचं अ, क- कर्तव्य करायचं म्हणून एक विनंती करतो सर्वांची.
ನಮ್ಮ ಮತ ನಮ್ಮ ಹಕ್ಕು. ದಯವಿಟ್ಟು ಎಲ್ಲ ಜನತೆಗೆ ನನ್ನ ಒಂದು ಇದು, ತಮ್ಮ ಅಮೂಲ್ಯವಾದ ಮತವನ್ನು ವೇಸ್ಟ್ ಮಾಡದೆ ಎಲ್ಲರಿಗೂ ಮತವನ್ನು ಹಾಕಿ. ಇವಾಗ ನಾವು ಶಿವಬಸವನಗರದಿಂದ ಮಾತನಾಡ್ತೀವಿ. Shivabasavanagar one fifty nine and one sixty booth ನಂಬರ್ದಲ್ಲಿ ಸಾಕಷ್ಟು ಪ್ರಮಾಣದ ವೋಟಿಂಗ್ ಆಗ್ತಾ ಇದೆ. ಜನರು ಬಹಳ ಉತ್ಸಾಹಪೂರ್ವದಿಂದ ಈ ಸಲ ವೋಟಿಂಗ್ ಮಾಡ್ತಾ ಇದ್ದಾರೆ ಮತ್ತು ಬೆಳಗಾವಿಯ ಎಲ್ಲ ಶಹರದ ಆ, ಮತದಾರರು ತಮ್ಮ ಅತ್ಯಮೂಲ್ಯವಾದ ಮತವನ್ನು ಹಾಕಿ, Don't waste your vote ಅಂತ ಹೇಳ್ತಾ ಇದ್ದಾರೆ.
ಎಷ್ಟು ಪರ್ಸೆಂಟೇಜ್ ಆಗಿದೆ ಏನು?
ಈಗ ಫಿಫ್ಟಿ ಪರ್ಸೆಂಟ್ ವೋಟಿಂಗ್ ಈ ಶಿವಬಸವನಗರದಲ್ಲಿ ಆಗಿದೆ ಅಂತ ಹೇಳ್ಬೋದು.
ಬೆಳಗಾವಿ ಲೋಕಸಭಾ ಮತಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾದ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಮತದಾನ ಬೂತ್ಗಳಿಗೆ ಭೇಟಿ ನೀಡಿ ವೀಕ್ಷಣೆ ಮಾಡಿದರು.
ಬೆಳಿಗ್ಗೆದ್ರೆ ಬಹುಶಃ ಏಳು ಗಂಟೆಯಿಂದಲೇ ಕ್ಯೂ ಹಚ್ಚಿ ಇವತ್ತು ಓಟ್ ಹಾಕ್ತಾಯಿದ್ದಾರೆ ನೋಡಿದರೆ ಇದು ಒಳ್ಳೆಯ ಬೆಳವಣಿಗೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಯಾವ ಈಗ ಎಳ್ಳೂರ್ದಾಗನು ಬಿ ಜೆ ಪಿ ಕಾಂಗ್ರೆಸ್ ಅಂತ ಜಾಸ್ತಿ ಕ ನಿಮ್ಮ B J P M S ಜಾಸ್ತಿ ಇದ್ದು, ಅದು ಎಮ್ ಎಸ್ ಆ ಕಡೆ ವೋಟಿಂಗ್ ಜಾಸ್ತಿ ಆಗ್ತದೆ ಅಂತ ಎಲ್ಲ ಪ್ರಚಾರ ಮಾಡ್ತಾರೆ.
ನೋಡಿರಿ, ಯಾವುದೇ ಒಂದು ಏರಿಯಾದ್ದು ನಾವು ಕನ್ಸಿಡರ್ ಮಾಡಿ ಎಂಟೈರ್ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಮೋದಿಜಿಯವರಿಗೆ ನಮಗೆ ಒಂದು ದೊಡ್ಡ ಪ್ರಮಾಣದ ಬೆಂಬಲ ಇದೆ. ಓವರಾಲ್ ರಿಸಲ್ಟು ಭಾರತೀಯ ಜನತಾ ಪಾರ್ಟಿ ಪರವಾಗಿ ಬರ್ತದೆ.
ಎಷ್ಟು ಅಂತರದಿಂದ?
Chandru sir, nine point three one ಅದು ನೈನ್ ಪಾಯಿಂಟ್ ತ್ರೀ ಒನ್ ಹೇಳ್ರಿ.
ಅತಿ ಹೆಚ್ಚು ಅತಿ ಹೆಚ್ಚು ಮತಗಳ ಅಂತರಿಂದ ಗೆಲ್ತೀನಿ, ಅತಿ ಹೆಚ್ಚು ಮತಗಳ ಅಂತರಿಂದ ಗೆಲ್ತೀನಿ. ಆ ಇಶ್ಯೂ ಪ್ರಜ್ವಲ್ ರೇವಣ್ಣ ಇಶ್ಯೂ ಈ ಚುನಾವಣೆ ಫಲಿತಾಂಶ ಈ ಪ ಇದರಲ್ಲಿ ಡಿಬೇಟು ಇಲ್ಲ, ಅದ್ರ ಬಗ್ಗೆ ಜನನೂ ವಿಚಾರ ಮಾಡ್ತಾಯಿಲ್ಲ. ಅದು ಇಂಡಿಪೆಂಡೆಂಟ್ ತನಿಖೆ ನಡೀತಿದೆ, ಅದ್ರದ್ದು ಇಶ್ಯೂ ಇಂಪ್ಯಾಕ್ಟ್ ಈ ಒಂದು ಚುನಾವಣೆಯಲ್ಲಿ ಇಲ್ಲ.
ನಾವು ಚಿಟ್ಚಾಟ್ ಮಾಡ್ತೀವಿ, ನೀವು ಬರುತ್ತೋ ಇನ್ನೂ ಕನೆಕ್ಟ್ ಆಗಿಲ್ಲಲ್ಲ.
ಸಂಸದೆ ಮಂಗಳಾ ಅಂಗಡಿ ಹಾಗೂ ಶ್ರದ್ಧಾ ಶೆಟ್ಟರ್ ವಿಶ್ವೇಶ್ವರಯ್ಯ ನಗರದಲ್ಲಿ ಮತದಾನ ಮಾಡಿ ಮತದಾನಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರರು ಆಗಮಿಸಿ ಮತ ಚಲಾಯಿಸುವುದು ನಮಗೆ ಸಂತೋಷ ವ್ಯಕ್ತವಾಗಿದೆ ಎಂದು ಸಂಸದೆ ಮಂಗಳಾ ಅಂಗಡಿ ತಮ್ಮ ಹರ್ಷ ವ್ಯಕ್ತಪಡಿಸಿದರು. ಅದರಂತೆ ಮೂರನೇ ಬಾರಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ನೋಡುವ ಇಚ್ಛೆ ದೇಶದ ಜನತೆಗೆ ಇದೆ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಬಿ ಜೆ ಪಿ ಹಿಂಗಾಯ್ತು.
ಆ, ಈಗ ಮ ಇಲ್ಲಿ ಬ- ಮತದಾರ ಇದು ಮತದಾನ ಕಟ್ಟೆಯಲ್ಲಿ ಒಳ್ಳೆ ಇದು ನಡೆದಿದೆ. ಮತದಾರ ಬಂದಿದ್ದಾರೆ. ಬೆಳಿಗ್ಗೆ ಏಳು ಗಂಟೆದಿಂದನೇ ಫುಲ್ ಸ್ಟಾರ್ಟ್ ಆಗೈತೆ. ಟ್ವೆಂಟಿ ಪರ್ಸೆಂಟ್ ಏನು ಫಾರ್ಟಿ ಪರ್ಸೆಂಟ್ ಆಗೈತೆ ಅನ್ನಕತ್ತಿದ್ರು, ಟೆನ್ ಪರ್ಸೆಂಟ್ ಆಗಿದೆ. ಎಲ್ಲ ಕಡೆನೂ ಇದೇ ಥರ ರಶ್ ಇದೆ. ಚೆನ್ನಾಗಿ ಮತದಾನ ಮಾಡ್ತಾ ಇದ್ದಾರೆ. ನಮ್ಮ ಪ್ರಧಾನಿ ಮಂತ್ರಿ ಮೋದಿಜಿ ಅವ್ರಿಗೆ ನಾ ಮೂರನೇ ಬಾರಿ ಪ್ರೈಮ್ ಮಿನಿಸ್ಟರ್ ಅಂತ ಎಲ್ಲ ಯುವಕರು ಎದ್ದು ಬಿಟ್ಟಿದ್ದಾರೆ. ಎದ್ದು ಈಗಾಗಲೇ ಒಳ್ಳೆ ಮತದಾನ ನಡೆದಿದೆ.
ಗ್ರಾಮೀಣ ಮತಕ್ಷೇತ್ರದಲ್ಲಿ ಕುಟುಂಬ ಸಮೇತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ವಿಧಾನ ಪರಿಷತ್ ಸದಸ್ಯರಾದ ಚನ್ನರಾಜ್ ಹಟ್ಟಿಹೊಳಿ ಹಾಗೂ ಬೆಳಗಾವಿ ಲೋಕಸಭಾ ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಮೃಣಾಲ್ ಹೆಬ್ಬಾಳ್ಕರ್ ಸಹ ಕುಟುಂಬ ಸಮೇತವಾಗಿ ಆಗಮಿಸಿ ಹಿಂಡಲಗಾ ವಿಜಯನಗರ್ ಮರಾಠ ಪಾಠಶಾಲೆ ಬೂತ್ ನಂಬರ್ ಅರವತ್ತೊಂದರಲ್ಲಿ ಮತ ಚಲಾಯಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಬೆಳಗಾವಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಉತ್ತಮ ಅಲೆಯಿದ್ದು, ಕ್ಷೇತ್ರದಲ್ಲಿ ಜಯ ದಾಖಲಿಸುವ ಮೂಲಕ ಕಾಂಗ್ರೆಸ್ ಇತಿಹಾಸ ಸೃಷ್ಟಿ ಮಾಡಲಿದೆ. ನನ್ನ ಸಹೋದರ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ನನ್ನ ದೊಡ್ಡ ಶಕ್ತಿ. ಅರಭಾವಿ, ಗೋಕಾಕ್, ಬೆಳಗಾವಿ ಉತ್ತರ ಕ್ಷೇತ್ರಗಳನ್ನು ಕಾಂಗ್ರೆಸ್ ಮುನ್ನಡೆಯಲಿದೆ. ವಿಧಾನ ಪರಿಷತ್ ಸದಸ್ಯರು ಆದ ಚನ್ನರಾಜ್ ಹಟ್ಟಿಹೊಳಿ, ಬೆಳಗಾವಿ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಗೆಲುವಿನ ಗ್ಯಾರಂಟಿ. ಬೆಳಗಾವಿ ಉತ್ತರ ಮತಕ್ಷೇತ್ರದ ಶಾಸಕರಾದ ರಾಜು ಆಶಿಫ್ ಶೇಟ್ ಬೂತ್ಗಳಿಗೆ ಭೇಟಿ ನೀಡಿ ವೀಕ್ಷಣೆ ಮಾಡಿದರು. ಗಾಂಧಿನಗರದಲ್ಲಿ ಮಾತನಾಡಿದ ಶಾಸಕ ರಾಜು ಆಶಿಫ್ ಶೇಟ್, ಬೆಳಗಾವಿ ಉತ್ತರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ನಲವತ್ತು ಸಾವಿರ ಮತಗಳ ಲೀಡ್ ನೀಡಲಿದೆ. ಕಾಂಗ್ರೆಸ್ ಯುವ ನಾಯಕ ಅಮನ್ ಶೇಟ್, ರಾಜು ಶೇಟ್ ಅವರ ಜೊತೆ ಸಾಥ್ ನೀಡಿದರು.
आज दो हज़ार चौबीस का लोकसभा इलेक्शन का मतदान चालू है। हमने भी हमारा हक अदा करके आए हैं जो हमें संविधान में दिया है। और मेरे सभी से गुजारिश गुजारिश है कि वोट कीजिए, अपना हक निभाइए, एक अच्छे पार्टी को, सेक्युलर पार्टी को लेके आइए। हमारे देश में आप सब चाहते हैं कि उन्नति हो, देश में अमन और शांति रहे। और जब अच्छा कैंडिडेट को आप इलेक्ट करते हो और जब अच्छा पार्टी को इलेक्ट करते हो तो देश में हमेशा तरक्की रहती है। आज हम न्यू गांधीनगर में हैं, हमारे कॉर्पोरेटर अजय कमिश्नर साहब भी है, अमन सेठ साहब भी है और हमारे क्लब रोड के कॉर्पोरेटर समीउल्ला भाई भी है। सभी मिलके हम यही लोगों से दरख्वास्त कर रहे हैं कि घर से बाहर आइए और वोट कीजिए।
सर, इससे पहले एमपी इलेक्शन के लिए इतनी बड़ी तादाद में वोटिंग नहीं हुआ करती थी, अब तक पैंतीस चालीस के करीब वोटिंग सर।
हर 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 इलेक्शन में सुबह में अच्छी वोटिंग होती है, दोपहर में थोड़ा धूप होने के बाद में वोटिंग कम हो जाती है। और उम्मीद है कि शाम तक हम सेवेंटी परसेंट के ऊपर वोटिंग क्रॉस होगी।
ಸರ್, ಗ್ಯಾರಂಟಿಗಳ ಬಗ್ಗೆ ಈಗಾಗಲೇ ಗ್ಯಾರಂಟಿ ಕೈ ಹಿಡಿತೈತೆ.
ನಮ್ಮ ಸರ್ಕಾರ ಅಸೆಂಬ್ಲಿ ಎಲೆಕ್ಷನ್ ಮುಂಚೆ ಐದು ಗ್ಯಾರಂಟಿನ ಕೊಟ್ಟಿದ್ದು, ಘೋಷಣೆ ಮಾಡಿದ್ದು. ಅದು ಐದು ಗ್ಯಾರಂಟಿ ಗೃಹಲಕ್ಷ್ಮಿ, ಶಕ್ತಿ, ಅನ್ನಭಾಗ್ಯ, ಯುವ ನಿಧಿ, ಗೃಹಜ್ಯೋತಿ. ಇದು ಎತ್ತರ ಕೊಟ್ಟಿದ್ದೀವಿ ಅಂದರೆ ಎಲ್ಲ ವರ್ಗ ಮಂದಿಗೆ ಮತ್ತು ಹಾಗೆ ಬಡವ್ರಿಗೆ ಒಂದು ಉಪಯೋಗ ಆಗಿಸ್ಬೇಕು. ಇದು ರೊಕ್ಕ ತಿಂಗಳ ಎರಡೆರಡು ಸಾವಿರ ರೂಪಾಯಿನ ಕೊಡ್ತು ಕೊಡ್ಲಿಕ್ಕೆ ಗೃಹಲಕ್ಷ್ಮಿಗೆ. ಅದರಿಂದ ಸೇವಿಂಗ್ಸ್ ಆಗ್ತಾ ಇದೆ ನಮ್ಮ ಅಕ್ಕ ತಂಗಿಯವ್ರಿಗೆ. ಶಾಲೆ ಮಕ್ಕಳಿಗೆ ಫೀಸ್ ಕಟ್ಟೋದಾಗಲಿ, ಮೆಡಿಕಲ್ ಏನೇ ಇರಲಿ, ಅದೆಲ್ಲ ಕೂಡ ಒಂದು ಒಂದು ತಿಂಗಳ ಒಂದು ನಾಲ್ಕೈದು ಸಾವಿರ ರೂಪಾಯಿ ಸೇವಿಂಗ್ಸ್ ಆಗ್ತದೆ. ಆ ಸೇವಿಂಗ್ಸಿಂದ ಅವ್ರಿಗೆ ಭಾಳ ಉಪಯೋಗ ಆಗ್ತಾ ಇದೆ. ಅವ್ರು ಮತ್ತು ನಾವು ಏನು ಕೊಟ್ಟಿದ್ದೀವಿ, ಗ್ಯಾ ಘೋಷಣೆ ಏನು ಮಾಡಿದ್ದೀವಿ, ನಾವು ಮೂರು ತಿಂಗಳ ಒಳಗೆ ಎಲ್ಲ ಗ್ಯಾರಂಟಿ ಮಂದಿಗೆ ಕೊಟ್ಟಿದ್ದೀವಿ.
ಸರ್, ನಿಮ್ಮ ಕ್ಷೇತ್ರನಾಗ ಈಗ ಉತ್ತರ ಬೆಳಗಾವಿ ಉತ್ತರ ಮತಕ್ಷೇತ್ರನಾಗ ಎಷ್ಟು ಲೀಡ್ ಬರ್ಬೋದು ಅನ್ನೋದು ನಿಮ್ಮ ಆ, ಇದು ಸಂಭಾವನೆ ಇದನ್ನದು?
ನಾವು ಬೆಳಗಾವಿ ಉತ್ತರ ಕ್ಷೇತ್ರದಿಂದ ಒಂದು ನಲವತ್ತು ಸಾವಿರ ಲೀಡ್ ಕೊಡ್ತೀವಿ ಕಾಂಗ್ರೆಸ್ ಪಾರ್ಟಿ.
ಸುದ್ದಿಗಾರರೊಂದಿಗೆ ಮಾತನಾಡಿದ ಬೆಳಗಾವಿ ಜಿಲ್ಲಾ ಗ್ರಾಮೀಣ ಕಾಂಗ್ರೆಸ್ ಅಧ್ಯಕ್ಷರಾದ ವಿನಯ್ ನವಲಗಟ್ಟಿ, ಕಾಂಗ್ರೆಸ್ ಅಭ್ಯರ್ಥಿಗಳು ನಿಶ್ಚಿತವಾಗಿಯೂ ವಿಜಯಶಾಲಿಯಾಗಲಿದ್ದಾರೆ. ಮತದಾರರು ದೇಶದಲ್ಲಿ ಬದಲಾವಣೆ ನಿರೀಕ್ಷೆ ಮಾಡುತ್ತಿದ್ದಾರೆ. ಅದರಂತೆ ಜೂನ್ ನಾಲ್ಕರಂದು ದೇಶದಲ್ಲಿ ಬದಲಾವಣೆ ನಿಶ್ಚಿತವಾಗಿ ಬರಲಿದೆ ಎಂಬ ಭರವಸೆಯನ್ನು ವ್ಯಕ್ತಪಡಿಸಿದರು.
ಇರೋದ್ರಿಂದ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಜನ ಬೆಳಿಗ್ಗೆ ವಾಕಿಂಗ್ ಹೋದವರಾಗಲಿ, ಬೆಳಗಿನ ಲಘು ತಂಪಿದ್ದಾಗ ಮುಗಿಸೋಣ ಅಂತೇಳಿ ಕೆಲವೊಂದು ಜನ ಈಗಾಗಲೇ ವಾಕಿಂಗ್ ಮಾಡಿದ್ದಾರೆ. ಇನ್ನು ಮಧ್ಯಾಹ್ನ ಸ್ವಲ್ಪ ಕಡಿಮೆ ಆಗ್ಬೋದು, ಯಾಕಂದ್ರೆ ಸ್ಲೋ ಆಗ್ಬೋದು. ಅದಾದ್ಮೇಲೆ ಮತ್ತೆ ಸಾಯಂಕಾಲ ನಾಲ್ಕರಿಂದ ಮತ್ತೆ ಫುಲ್ಲಾಗಿ ವೋಟಿಂಗ್ ಆಗ್ತದೆ. ವಾತಾವರಣ ಎಲ್ಲ ಕಡೆ ಪೂರಕವಾಗಿ, ಕಾಂಗ್ರೆಸ್ ಪಕ್ಷಕ್ಕೆ ಪೂರಕವಾಗಿ ವಾತಾವರಣ ನಿರ್ಮಾಣ ಆಗಿದೆ. ಜನ ಕಾಂಗ್ರೆಸ್ ಪಕ್ಷದ ಕೈ ಹಿಡಿದಿದ್ದಾರೆ, ಆಶೀರ್ವಾದ ಮಾಡ್ತಾ ಇದ್ದಾರೆ. ಯಾಕೆಂದರೆ ಅವ್ರ ಕಣ್ಣೆದುರಿಗೆ ನಮ್ಮ ಆಡಳಿತ ನೋಡಿದ್ದಾರೆ, ಏನು ನಮ್ಮ ಮಾತು ಕೊಟ್ಟಿದ್ದೀವಿ ಇದನ್ನ ಉಳಿಸ್ಕೊಂಡಿದ್ದಾರೆ ಅಂತೇಳಿ ನಮ್ಮ ಮೇಲೆ ಒಂದು ಭರವಸೆ ಇದೆ. ಕೇವಲ ಅವ್ರ ಬಾಯಿ ಮಾತಿನಿಂದ ಮಾತ್ರ ಅವ್ರು ಘೋಷಣೆ ಮಾಡೋರು, ಯಾವುದು ಕೆಲಸ ಇಲ್ಲ ಅಂತೇಳಿ ಜನರಿಗೆ ಬಿ ಜೆ ಪಿ ಬಗ್ಗೆ ತಪ್ಪಿನ ಅರಿವಾಗಿದೆ. ಹೀಗಾಗಿ ಕಾಂಗ್ರೆಸ್ ಕಡೆ ಒಲಿದಾರೆ.
ಸರ್, ನಿಮ್ ಗ್ಯಾರಂಟಿಗಳು ಏನು ಐದು ಕೊಟ್ಟಿದ್ದಾರಲ್ಲ, ಅದರ ಬಗ್ಗೆ ಭರೋಸಾ ಇಟ್ಟು ಮಂದಿ ಓಟ್ ಕೊಡಕತ್ತಾರ? ಏನ್ ಸತ್ತ ಪರಿವರ್ತನೆ ಮಾಡೋದು ಅವರು ಏನ್ ನಿರ್ಧಾರ ಮಾಡಿದ್ದಾರೆ?
ಇಲ್ಲ, ಏನಾಗಿದೆ, ಜನರಿಗೇನು ಹತ್ತು ವರ್ಷದಿಂದ ಏನೇನೋ ಆಕಾಂಕ್ಷೆಗಳನ್ನ ಇಟ್ಕೊಂಡು ಇಲ್ಲಿ ತನಕ ಹತ್ತು ವರ್ಷ ವೇಟ್ ಮಾಡಿದ್ರು ಅವ್ರು. ಏನಾದರೂ ಮಾಡ್ಬೋದು, ಇಂದು ಮಾಡ್ಬೋದು, ನಾಳೆ ಮಾಡ್ಬೋದು ಅಂತ. ಆದರೆ ಕೇವಲ ಕೊನೆವರೆಗೆ ಬಂದು ಮತ್ತೆ ಚುನಾವಣೆ ಬಂದಾಗ ಮುಂದಿನ ಹತ್ತು ವರ್ಷಗಳಲ್ಲಿ ನಾವು ಇದನ್ನ ಮಾಡ್ತೀವಿ, ಇದೊಂದ್ಸಲ ಅವಕಾಶ ಕೊಡಿ ಅಂತೇಳಿ ಮತ್ತೆ ಅದೇ ವರ್ಡ್ಸ್ ರಿಪೀಟ್ ಆಗಿರೋದ್ರಿಂದ ಜನರ ಭರವಸೆಯನ್ನು ಕಳ್ಕೊಂಡಿದ್ದಾರೆ ಬಿ ಜೆ ಪಿ ಮೇಲೆ. ಮತ್ತು ಕಾಂಗ್ರೆಸ್ನವ್ರು ಏನು ಹೇಳ್ತಾರೆ, ಕೆಲವೇ ಕ್ಷಣಗಳಲ್ಲಿ ಅದನ್ನು ಮಾಡಿ ತೋರಿಸಿದಂತ. ಯಾಕಂದ್ರೆ ಹದಿಮೂರೊಳಗೂ ನಾವು ಸರ್ಕಾರ ಬಂದ ತಕ್ಷಣ ಮಾಡಿ ತೋರಿಸಿದ್ವಿ. ಅದಾದ ನಂತರ ಈಗ ಕಳೆದ ಈ ಇಪ್ಪತ್ತ್ಮೂರರಲ್ಲಿ ನಮ್ಮ ಸರ್ಕಾರ ಬಂದ ಆರು ತಿಂಗಳೊಳಗನೆ ನಾವು ಐದು ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡಿ ಜನರಿಗೆ ಅದನ್ನು ತಲುಪಿಸುವ ನಿಟ್ಟಿನಲ್ಲಿ ಸಂಪೂರ್ಣ ಯಶಸ್ವಿಯಾಗಿದೆ. ಹೀಗಾಗಿ ಜನರು ನಮ್ಮ ಮೇಲೆ ಸಂಪೂರ್ಣವಾದಂಥ ಭರವಸೆ ಇಟ್ಕೊಂಡು.
ಸರ್, ಬೆಳಗಾವಿ ಈಗ ಹೈ ವೋಲ್ಟೇಜ್ ಮತಕ್ಷೇತ್ರ ಆಗಿದೆ. ಬೆಳಗಾವಿ ಲೋಕಸಭಾ ಕ್ಷೇತ್ರ ಮತ್ತು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ. ಬೆಳಗಾವಿ ವಿಶೇಷವಾಗಿ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಬಿಜೆಪಿ ಪ್ರಭಾವಿ ನಾಯಕರ ಕಾಂಗ್ರೆಸ್ಗೆ ಒಂದು ಟಕ್ಕರ್ ನೀಡ್ತಾ ಇದ್ದಾರೆ. ಈಗ ಯುವ ನೇತೃತ್ವ ಮತ್ತು ಆ, ಒಂದು ಒಂದು ಹಿರಿಯ ಮುತ್ಸದ್ದಿತನ, ಇದರಲ್ಲಿ ಕಾಂಗ್ರೆಸ್ ಪಕ್ಷ ಯಾವ ರೀತಿ ಇದನ್ನ ಫೈಟ್ ನೋಡ್ತಾ ಇದೆ?
ನೋಡಿ, ಅವ್ರು ಹಿರಿಯರು ಇರ್ಬೋದು, ಮಾಜಿ ಮುಖ್ಯಮಂತ್ರಿಗಳು ಇರ್ಬೋದು, ಆದರೆ ಜನರಿಗೆ ಬೇಕಾಗಿರೋದೇನು, ಏನಾದರೂ ಒಂದು ಸಮಸ್ಯೆ ಆದರೆ, ಏನಾದರೂ ಒಂದು ನೆರವು ಬೇಕಾದರೆ ತಕ್ಷಣವಾಗಿ ಸಿಗುವಂಥ ನಾಯಕ ಬೇಕು. ಹಾಗಾಗಿ ಸ್ಥಳೀಯವಾದಂಥ ನಾಯಕತ್ವವನ್ನು ಹುಡುಕ್ತಾರೆ ಜನ. ಯಾಕಂದರೆ ಏನೇ ಒಂದು ಸಮಸ್ಯೆ ಆದರೆ, ಏನೇ ಬೇಕಾದರೆ ನಾವು ಹುಬ್ಬಳ್ಳಿಗೆ ಹೋಗುವಂಥ ಪರಿಸ್ಥಿತಿ ಆಗಬಾರ್ದು ಅಂತೇಳಿ ಇಲ್ಲಿ ಸಿಗುವಂಥ ನಾಯಕರು ಬೆಳಗಾವಿಯಲ್ಲಿ ನಮಗೆ ತಕ್ಷಣ ಸ್ಪಂದಿಸುವಂಥ ನಾಯಕತ್ವ ಬೇಕು ಅಂತೇಳಿ. ಅದಾದಮೇಲೆ ಯುವ ನಾಯಕತ್ವ, ಜನರಿಗೇನು ಬದಲಾವಣೆ ಬಯಸ್ತಿರ್ತಾರೆ, ಹೊಸ ನಾಯಕತ್ವ ಸಮಾಜದೊಳಗೆ ಬರಬೇಕು. ಮುಂದಿನ ಪೀಳಿಗೆಗೆ ಯಾವ ರೀತಿ ಅವರ ಆಲೋಚನೆಯನ್ನು ತಿಳ್ಕೊಂಡು ಅವ್ರಿಗೆ ಬೇಕಾದಂಥ ವಾತಾವರಣ ನಿರ್ಮಾಣ ಮಾಡಬೇಕು, ಬೇಕಾದಂಥ ಉದ್ಯೋಗಗಳನ್ನು, ಡೆವಲಪ್ಮೆಂಟ್ಗಳನ್ನು ಮಾಡಬೇಕು ಅನ್ನೋ ಹೊಸ ವಿಚಾರಗಳು ಬರಬೇಕು ಅನ್ನೋ ಒಂದು ಈ ಬಾರಿ ಜನರಲ್ಲಿ ಭಾವನೆ ಬಂದಿದೆ. ಹೀಗಾಗಿ ಬದಲಾವಣೆ ಬಯಸ್ತಾ ಇದೆ.
ಸರ್, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಿದ್ದಾರೆ ಸರ್ ಬೆಳಗಾವಿ ಜಿಲ್ಲೆ ಗ್ರಾಮೀಣ, ಯಾವ ರೀತಿ ತಮ್ಮ ಕ್ಷೇತ್ರದಲ್ಲಿ ತಮ್ಮ ಆ, ಇದರಲ್ಲಿ ಯಾವ ರೀತಿ ನೋಡ್ತಾರೆ ಸರ್ ಜನ ಈ ಕಾಂಗ್ರೆಸ್ ಪಕ್ಷನ ಒಂದು ರೀತಿ ಯಾವ ರೀತಿ?
ಕಾಂಗ್ರೆಸ್ ಪಕ್ಷ ಈ ಬಾರಿ ಸಂಪೂರ್ಣವಾಗಿ ಜನರ ಮನೆ ಮನೆಗೆ, ಮನ ಮನಗಳಿಗೆ ತಲುಪಿದೆ. ಬೆಳಗಾವಿ ಕ್ಷೇತ್ರ ಇರ್ಬೋದು, ಚಿಕ್ಕೋಡಿ ಕ್ಷೇತ್ರ ಇರ್ಬೋದು, ಹಾಗೂ ನಮ್ಮ ಕಿತ್ತೂರು ಖಾನಾಪುರದಲ್ಲಿಯೂ ಸಹ ಅತ್ಯಂತ ಒಳ್ಳೆಯ ಒಂದು ವಾತಾವರಣ ಇದೆ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಜನರಿಗೆ ನಮ್ಮ ಗ್ಯಾರಂಟಿ ಕಾರ್ಡ್ಗಳನ್ನು ತಲುಪಿಸುವ ನಿಟ್ಟಿನಲ್ಲಿ ಸಂಪೂರ್ಣ ಯಶಸ್ವಿಯಾಗಿದ್ದಾರೆ. ಜನರನ್ನ ತಂದು ಈಗ ಇವತ್ತು ಮತದಾನವನ್ನು ಮತದಾನದ
ವರದಿ ರತ್ನಾಕರ ಗೌಂಡಿ, ಬೆಳಗಾವಿ.
ಯಶಸ್ವಿಯಾಗಿದೆ.
Thank you sir.